ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
Hello sir.
Hello.
Hello, ನಮಸ್ಕಾರ ಸರ್.
ನಮಸ್ಕಾರ, ಇದೊಂದು ಜೀತೋ ಗಾಡಿ ಕಳಿಸ್ಕೊಡ್ತಿರಲ್ಲ?
ಹೌದು ಸರ್, ಜೀತೋ ಗಾಡಿ ಹಾಕಿದೆ ಸರ್, ಒಂದು ಹೊಸದು ಎರಡು ತಿಂಗಳದ ಗಾಡಿ ಇದೆ ಸರ್ ಅದು.
ಹ್ಮ್.
ಬಿಸ್ನೆಸ್ ಒಳಗೆ ತಗೊಂಡಿವಿ ಸರ್, ನಮ್ಮ ತಂಗಿ ಮಗ ಬಂದಿದ್ದ, ಮಾಡಕತ್ತಿದ್ದ, ಅದು ಎಕ್ದಮ್ ಬಿಟ್ಟೆ ಹೋಗ್ಬಿಟ್ಟ ಸರ್.
ಹ್ಮ್.
ಹಿಂಗಾಗಿ ಗಾಡಿ ನಿಂತಿದೆ ಸರ್.
ಮಾಡಲ್ ಎಷ್ಟಿದು?
ಎರಡು ತಿಂಗಳ ಗಾಡಿ ಸರ್, ಬರೀ ಅಕ್ಟೋಬರ್ನಾಗ ಹದಿನಾಲ್ಕು ತಾರೀಕಿಗೆ ಇದು ಆಗಿದೆ ಸರ್.
ಹೊಸ ಗಾಡಿನಾ?
ಶೋರೂಮಿಂದ ಹೊರಗೆ ಹಾಂ ಹೊರಗೆ ಬಂದಿದೆ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇರುತ್ತೆ ಗಾಡಿ ಎಲ್ಲ ಚೆನ್ನಾಗಿದೆ?
ಹಾಂ, ಎಲ್ಲ ರನ್ನಿಂಗ್ ಅದಾವ ಸರ್. ನವಂಬರ್ನಾಗ ಒಂದೇ ತಿಂಗಳು ಒಂದು ಸಾವಿರ ಒಂದು ಸಾವಿರ ಕಿಲೋಮೀಟರ್ ಓಡಿತ್ತು ಸರ್.
ಹ್ಮ್.
ಡಿಸೆಂಬರ್ನಾಗ ಫುಲ್ ನಿಂತು ಬಿಟ್ಟೈತೆ ಸರ್ ಗಾಡಿ.
ಅಷ್ಟೇನಾ? ಒಂದು ಸಾವಿರ ಅಷ್ಟೇನೆ ಹೊಡಿರೋದು?
ಹೌದು ಸರ್, ಒಂದು ಸಾವಿರ ಕಿಲೋಮೀಟರ್ ಓಡಿದೆ. ಒಂದೇ ತಿಂಗಳು ಓಡ್ಸ್ಯಾನ ಸರ್. ಒಂದು ತಿಂಗಳಾಯ್ತು ಸರ್, ಗಾಡಿ ನಿಂತೇ ಬಿಟ್ಟೈತಿ ಇವತ್ತು.
ಬಾಡಿ ಕಟ್ಟಿಲ್ಲ ಇನ್ನ?
ಇಲ್ಲ ಸರ್, ಬಾಡಿ ಹಾಕಿಲ್ಲ ಸರ್.
ಇನ್ನೂ ಬಾಡಿ ಕಟ್ಟಿಲ್ವಾ?
ಇಲ್ಲ ಸರ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಒಂದು ಸಾವಿರ ಕಿಲೋಮೀಟರ್ ಆಗಿದೆ ಸರ್.
ಒಂದು ಸಾವಿರ ಅಷ್ಟೇನಾ?
ಹಾಂ ಹಾಂ ಸರ್.
ಡೌನ್ ಪೇಮೆಂಟ್ ಎಷ್ಟಾಗಿದೆ ಗಾಡಿಗೆ?
ಸರ್, ಈಗ ನಾವು ಒಂದು ಎಪ್ಪತ್ತು ಅರವತ್ತೈದು ಸಾವಿರ ಕಟ್ಟಿದ್ದೆ ಸರ್.
ಹ್ಮ್.
ಆ ನಂತರ ಎರಡು ಇ ಎಮ್ ಐ ಕಟ್ಟಿದ್ದೀನಿ ಸರ್.
ತಿಂಗಳಿಗೆ ಎಷ್ಟು ಬರ್ತಿದೆ ಇ ಎಮ್ I ಇದು?
ಹದಿನಾಲ್ಕು ಸಾವಿರ ಒಂದುನೂರು ರೂಪಾಯಿ ಸರ್.
ಹದಿನಾಲ್ಕು ಸಾವಿರದ ಒಂದೂರು.
ಒಂದುನೂರು. ಅದು ನಲ್ವತ್ತೆಂಟು ಇದೆ ಸರ್.
ಎರಡು ಕಂತು ಕಟ್ಟಿದ್ದೀರಾ?
ಹಾಂ ಸರ್, ನಲ್ವತ್ತೆಂಟು ಕಂತಿದೆ ಸರ್.
ಹ್ಮ್ ಇದು ಎಲ್ಲಿ ಗಾಡಿ ಇರೋದು ಲೊಕೇಶನ್?
ಈಗ ಇದು Bijapur sir, city main.
Bijapur town ಅಲ್ಲೇನಾ?
ಹಾಂ, ಟೌನ್ನಾಗ ಐತೆ.
ಇದು ಲೋನ್ ಕಟ್ಟಿದ ಮೇಲೆ ಕೊಡ್ಬೇಕು ಗಾಡಿ?
ಹಾಂ ಸರ್, ಈಗ ಕಂಟಿನ್ಯೂ ಅವ್ರಿಗೆ ಲೋನ್ ತುಂಬ್ಕೋತ ಹೋದ್ರೆ ನಡೀತದೆ ಸರ್.
ಹ್ಮ್ ಈಗ ಕೈಗೆ ಎಷ್ಟು ಕೇಳ್ತಿದ್ದೀರಾ ಗಾಡಿಗೆ ಅಮೌಂಟು?
ಈಗ ನಾವು ಸರ್ ಒಂದು ಎಂಬತ್ತು ಥರ ಬಂದ್ರೆ ಕೊಡ್ಬೇಕಂತ ಪ್ಲ್ಯಾನ್ ಇದೆ ಸರ್.
ಎಷ್ಟು?
ಎಂಬತ್ತು ಸಾವಿರ ಸರ್.
ಎಂಬತ್ತು ಸಾವಿರನ?
ಹಾಂ ಸರ್.
ಹೊಸ ಗಾಡಿನ ತಗೋಬೋದಲ್ಲ, ಸೆಕೆಂಡ್ ಓನರ್ ಏನಕ್ಕೆ ಹಾಕ್ಬೇಕು ಅವರು?
ಏನು ನೀವೇ ನೋಡಿದ್ರು ಅದ್ರ ನಮ್ಗೆ ನಮಗೂ ಅಷ್ಟು ನಾಯಕ ಅಲ್ಲ ಸರ್.
ಹ್ಮ್ ಇಲ್ಲ ಅಂದ್ರೆ ಕಂತು ಬೀಳ್ಬೇಕಣ್ಣ, ಕಂತು ಬೀಳ್ಬೇಕು, ಇಲ್ಲಾಂದ್ರೆ ಡೌನ್ ಪೇಮೆಂಟ್ ಬಿಡ್ಬೇಕು.
ಹಾಂ ಸರ್.
ನೀವು ಕಂತು ಕಟ್ರನ್ನು ಕೊಡಿ, ಡೌನ್ ಪೇಮೆಂಟ್ ಕೊಡಿ ಅಂದ್ರೆ ಹೊಸ ಗಾಡಿ ತಗೋತಾರೆ, ಫಸ್ಟ್ ಓನರ್ ಆಗ್ತಾರೆ.
ಹಾಂ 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 ಸರ್, ಫಸ್ಟ್ ಹೋಗ್ನ ನಾವು ಅವ್ರು ಸೆಕೆಂಡ್.
ಹ್ಮ್ ಈಗ ನೀವು ಕಂತು ಬಿಟ್ಬಿಡ್ಬೇಕು, ಇಲ್ಲ ಡೌನ್ ಪೇಮೆಂಟ್ ಕಮ್ಮಿ ಮಾಡಬೇಕು.
ಹಾಂ ಸರ್. ಅದೇ ನೀವೇ ಐಡಿಯಾ ಕೊಡಿ ಸರ್, ಹೆಂಗೆ?
ಈಗ ನೀವು ಅಷ್ಟೇ ಕೊಡಿ ಅಂದ್ರೆ ಹೆಂಗೆ? ಈಗ ಅದೇ ಹೇಳಿದ್ರ, ಒಂದು ಕಂತು ಬಿಡಿ, ಇಲ್ಲಾಂದ್ರೆ ಡೌನ್ ಪೇಮೆಂಟ್ ಸ್ವಲ್ಪ ಕಮ್ಮಿ ಮಾಡಿ ಹೇಳಿ. ಈಗ ನೀವು ಎರಡು ಸೇರಿಸಿ ಕೊಡ್ತೀವಿ ಅಂದ್ರೆ ಅವ್ರು ಫಸ್ಟ್ ಸಿಂಗಲ್ ಸೆಕೆಂಡ್ ಓನರ್ ಆಗೋದೇ ಬಿಡ, ಫಸ್ಟ್ ಓನರ್ ಆಗ್ತಾರೆ ಅವರು.
ಹಾಂ ಸರ್. ಟೋಟಲಿ ಸರ್, ಇದು ಟೋಟಲಿ ಒಂದು ನೈಂಟಿ ಸೆವೆನ್ ತೌಸಂಡ್ ಕಟ್ಟಂಗೆ ಆಗ್ತದೆ ಸರ್, ಇ ಎಮ್ ಐ ಮತ್ತು ಡೌನ್ ಪೇಮೆಂಟ್ ಸೇರಿ. ಅದಕ್ಕೆ ನಾನು ಮ್ಯಾಗಿಂದ ಹನ್ನೆರಡು ಸಾವಿರ ಹದಿನೇಳು ಸಾವಿರ ರೂಪಾಯಿ ಬೀಳತ್ತೀನಿ ಸರ್.
ಹದಿನೇಳು ಸಾವಿರ ಬಿಟ್ಟು ಕೊಡ್ತಿದ್ದೀರಾ?
ಹಾಂ, ಬೀಳಕತ್ತೀನಿ ಸರ್. ಏಯ್ಟಿ ಕೊಟ್ರೆ ಕೊಡ್ಬೇಕಂತ ಪ್ಲ್ಯಾನ್.
ಎಂಬತ್ತು ಸಾವಿರ ಫೈನಲ್ ಇದೆ, ಹೆಚ್ಚು ಕಮ್ಮಿ ಮಾಡ್ತೀರಾ?
ಏನು ನಿಮ್ಮ ನಿಮ್ಮ ಕಡೆಯಿಂದ ಬಂದ್ರೆ ಹೆಚ್ಚು ಕಡಿಮೆ ಮಾಡೋಣ ಸರ್.
ಯಾಕಂದ್ರೆ ನಮ್ಗೇನಿಲ್ಲ, ಯಾಕಂದ್ರೆ ಗಾಡಿ ಹೋಗ್ಬೇಕಲ್ಲ, ಹೊಸ ಗಾಡಿ ತಗೊಳ್ತೀವಣ್ಣ, ಅದೇನಕ್ಕೆ ಆ ಗಾಡಿ ಅಂತಾರೆ, ಅದಕ್ಕೆ ಅದಕ್ಕೆ ಕೇಳಿದ್ದೆ ಅಷ್ಟೇ.
ಹಾಂ ಹೌದು ಸರ್, ಅದೇ ಮೈ ಮ್ಯಾಗ ಬಂದ್ಬಿಟ್ಟೆ ಸರ್. ಹಾಂ, ಬಿ ಓಡಿಲ್ಲ ಸರ್, ಬಿಸ್ನೆಸ್ ಮಾಡ್ತೇನೆ ತಗೊಂಡ ಹೋಗಿ ಹೋಗಿ ಬಿಟ್ಟನ್ ಸರ್ ಅವ.
ಹ್ಮ್ ಹ್ಮ್ ಅದಕ್ಕೆ ಈಗ ಅವ್ರೇನಂತಾರೆ ಅಂದ್ರೆ, ಇಷ್ಟು ಬಂಡವಾಳ ಹಾಕುವಾಗ ಹತ್ತು ಸಾವಿರ ಇಪ್ಪತ್ತು ಸಾವಿರಕ್ಕೆ ನಾವೇನು ಸೆಕೆಂಡ್ ಓನರ್ ಆಗ್ಬೇಕಾ, ಫಸ್ಟ್ ಓನರ್ ಆಗ್ತೀವಿ ಬಿಡಿ ಅಂತಾರೆ.
ನಾವು ಈಗ ನೌಕರ ನಾವು
ಅದಕ್ಕೆ ಕೇಳಿದ್ದೆ ಅಷ್ಟೇ.
ಅಂದ್ರೆ ಓಡಿಲ್ಲ ಸರ್ ಗಾಡಿ, ಒಟ್ಟು ಏನು ಲೋಡ್ ಹಾಕಿಲ್ಲ, ಏನಿಲ್ಲ ಸರ್.
ಹ್ಞೂ
ಬರೀ ನೀರಿನ ಬಾಟಲ್ ಮತ್ತು ಮಾರ್ಕೋತ ತಿರ್ಗಾಡ್ತೀವಿ ಸರ್.
ಓಕೆ ಆಯ್ತು, ಅಪ್ಡೇಟ್ ಮಾಡ್ತೀವಿ ನಾವು ಗಾಡಿನ.
ಹಾಂ ಸರ್.
ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
Okay sir.